ಪ್ರಪಂಚದಲ್ಲಿ ಸಾವಿರದ ಏಳ್ನೂರ ಐವತ್ತು ರೀತಿ ಚೇಳುಗಳಿದೆ. ಇದರಲ್ಲಿ ಇಪ್ಪತ್ತೈದು ಚೇಳುಗಳು ತಮ್ಮ ಭಯಾನಕ ವಿಷದಿಂದ ಪ್ರಾಣಿ ಮತ್ತು ಮನುಷ್ಯನನ್ನ ಸಾಯಿಸಬಲ್ಲವು. ಯಾಕೆಂದ್ರೆ ಇದರ ವಿಷ ಸೈನೈಡ್ ವಿಷ ವಿಷಕ್ಕಿಂತ ಹೆಚ್ಚು ಪವರ್ಫುಲ್ ಆಗಿರುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ ನಿಮ್ಗೆ ಚೇಳು ಕಚ್ಚಿದ್ರೆ ಮನೇಲಿ ಇರೋ ವಸ್ತುಗಳನ್ನ ಬಳಸ್ಕೊಂಡು ಮನೆ ಮದ್ದಾಗಿ ಹೇಗೆ ವಾಸಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೂ ಮನೆ ಸುತ್ತ ಚೇಳುಗಳು ಹೆಚ್ಚಿದ್ರೆ ಅವು ಮನೆ ಒಳಗೆ ಬರ್ದೇ ಇರೋ ತರ ಹೇಗೆ ಯಾವ್ಯಾವ ಗಿಡಗಳನ್ನ ಬೆಳೆಸ್ಬೋದು, ನಾವು ಹೇಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಇಪ್ಪತ್ತೈದು ರೀತಿಯ ಚೇಳುಗಳನ್ನ ಬಿಟ್ಟು ಬೇರೆ ಚೇಳುಗಳಿಂದ ಸಾವು ಸಂಭವಿಸೋದು ಕಡಿಮೆ. ಯಾಕಪ್ಪ ಅಂದ್ರೆ ಅದರಲ್ಲಿ ವಿಷದ ಪವರ್ ಕಡಿಮೆ ಇರುತ್ತೆ. ಹಾಗೂ ಆ ಚೇಳು ಎಂಟು ವರ್ಷಗಳ ಒಂದು ಚೇಳು ಎಂಟು ವರ್ಷಗಳ ಕಾಲ ಬದುಕಿರುತ್ತೆ ಹಾಗೂ ಒಂದು ವರ್ಷಗಳ ಕಾಲ ಆಹಾರವಿಲ್ಲದೆ ಜೀವಿಸಬಹುದು. ಚೇಳಿಗೆ ಆರರಿಂದ ಹನ್ನೆರಡು ಕಣ್ಗಳಿರುತ್ತೆ, ಆದ್ರೂ ಅದ್ರ ದೃಷ್ಟಿ ಮಂದವಾಗಿರುತ್ತೆ. ಇದು ತನ್ನ ಆಹಾರವನ್ನ ವಾಸನೆ ಮತ್ತು ಭೂಮಿಯ ಕಂಪನದಿಂದ ಕಂಡುಹಿಡಿಯುತ್ತೆ. ಹಾಗೂ ಇದು ಸಂಭೋಗ ಆದ ತಕ್ಷಣ ಕೆಲವೊಂದು ಪ್ರಭೇದದ ಚೇಳುಗಳು ಸಂಭೋಗ ಆದ ತಕ್ಷಣ ಜೇಡರ ಜೇಡದ ತರ ಗಂಡು ಚೇಳನ್ನ ತಿನ್ಕೊಳ್ಳುತ್ತೆ. ಹಾಗೂ ಹೆಣ್ ಚೇಳು ದಪ್ಪ ಇರುತ್ತೆ, ಗಂಡು ಚೇಳು ಸಣ್ಣ ಇರುತ್ತೆ. ಚೇಳು ಕಚ್ಚಿದಾಗ ನಮ್ ದೇಹದಲ್ಲಿ ಏನೇನ್ ಲಕ್ಷಣಗಳು ಆಗುತ್ತಪ್ಪ ಅಂದ್ರೆ ಅತಿಯಾದ ನೋವು, ಉರಿ ಬರುವಂತದ್ದು, ಹಾಗೂ ಚುಚ್ಚೋದು, ಕಚ್ಚಿದ ಜಾಗದಲ್ಲಿ ಸ್ಪರ್ಶ ಇಲ್ಲದಂತಾಗೋದು, ಮತ್ತೆ ಊತ ಬರೋದು, ಅದ್ರ ಜಾಗದ ಸುತ್ತ ಕೆಂಪಾಗೋದು. ಇದು ಇದ್ರ ವಿಷ ಜಾಸ್ತಿ ರಕ್ತಕ್ಕೆ ಸೇರಿದ್ರೆ ಏನಾಗುತ್ತಪ್ಪ ಅಂತಂದ್ರೆ ತಲೆ ಸುತ್ತ ಬರುವಂತದ್ದು, ಮತ್ತೆ ಬಿ ಪಿ ಜಾಸ್ತಿ ಆಗುವಂತದ್ದು, ಹೃದಯದ ಬಡಿತ ಜಾಸ್ತಿ ಆಗುವಂತದ್ದು, ಮತ್ತೆ ಐ ಮತ್ತೆ ಕಣ್ಣು ತಲೆ ಸುತ್ತ ಇನ್ವಾಲಂಟ್ರಿ ಮೂವ್ಮೆಂಟ್ ಆಗುವಂತದ್ದು, ಆಮೇಲೆ ವಾಂತಿ ಜಾಸ್ತಿ ಆಗುವಂಥದ್ದು, ಉಸಿರಾಟದ ಉಸಿರಾಟ ಏರುಪೇರಾಗುವಂಥದ್ದು, ಮತ್ತೆ ಒದ್ದಾಡುವಂಥದ್ದು, ಚೀರಾಡುವಂಥದ್ದು, ಈ ತರ ಎಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ನೆಕ್ಸ್ಟ್ ಹರ್ಬಲ್ ರೆಮಿಡೀಸ್ ನ ಯೂಸ್ ಮಾಡ್ಕೊಂಡು ಚೇಳು ಕುಟುಕಿದ ಜಾಗದಲ್ಲಿರುವಂತಹ ನೋವು, ಊತ ಹೇಗೆ ಕಡಿಮೆ ಮಾಡ್ಕೋಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದ್ ಏಳೆಂಟು ಎಲೆ ತುಳಸಿ ತುಳಸಿ ಎಲೆನ ತಗೊಬೇಕು. ಮತ್ತೆ ಒಂದ್ ನಾಲ್ಕೈದು ಚಿಟಿಕೆ ಅಡಿಗೆ ಉಪ್ಪು, ಉಪ್ಪಿನ ಪುಡಿ ಉಪ್ಪಿನ ಪುಡಿನ ತಗೊಂಡು ಎರಡನ್ನು ಅರ್ದು ಚೆನ್ನಾಗಿ ಫೈನ್ ಪೇಸ್ಟ್ ತರ ಮಾಡ್ಕೋಬೇಕು. ಆ ಪೇಸ್ಟ್ ನ ಚೇಳು ಕುಟ್ಕಿದ ಜಾಗಕ್ಕೆ ಮತ್ತೆ ಅದ್ರ ಸುತ್ತ ಹಚ್ಬೇಕು. ಇದನ್ನ ದಿನಕ್ಕೆ ಒಂದ್ ಮೂರ್ ಸಾರಿ ಮಾಡ್ಬೇಕು. ಎರಡ್ ದಿನಗಳು ಎರಡ್ ಮೂರ್ ದಿನಗಳು ಮಾಡ್ಬೇಕು. ಯಾಕೆಂದ್ರೆ ಅದ್ರ ವಿಷ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರುತ್ತೆ. ಹಾಗಾಗಿ ಒಂದ್ ಎರಡ್ ಮೂರ್ ದಿನ ಇದನ್ನ ನಿಯಮಿತವಾಗಿ ಒಂದ್ ದಿನಕ್ಕೆ ಒಂದ್ ಮೂರ್ ಸತಿ ಮಾಡೋದ್ರಿಂದ ನೋವು, ಉರಿಯೂತನ ಕಡಿಮೆ ಮಾಡ್ಕೋಬಹುದು. ನೆಕ್ಸ್ಟ್ ನಮ್ಮ ಮನೆ ಸುತ್ತಮುತ್ತ ಎಕ್ಕದ ಗಿಡ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಆ ಎಕ್ಕದ ಹಾಲ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದು ಒಂದು ಟೇಬಲ್ ಸ್ಪೂನ್ ಅಷ್ಟು ಎಕ್ಕದ ಹಾಲ್ಗೆ ಮನೇಲಿರುವಂತಹ ಅಡ್ಗೆ ಹಿಂಗು, ಅಡ್ಗೆ ಹಿಂಗು ಅರ್ಧ ಟೀ ಸ್ಪೂನ್ ಅಷ್ಟನ್ನ ಎರಡನ್ನು ಎಕ್ಕದ ಹಾಲು ಅಡ್ಗೆ ಹಿಂಗು ಎರಡನ್ನು ಫೈನ್ ಪೇಸ್ಟ್ ತರ ಮಾಡ್ಕೊಂಡು ಚೇಳು ಕುಟುಕಿದ ಜಾಗಕ್ಕೆ ಮತ್ತೆ ಅದ್ರ ಸುತ್ತ ಹಚ್ಚೋದ್ರಿಂದ ಒಂದ್ ದಿನಕ್ಕೆ ಒಂದ್ ಮೂರ್ ಸಾರಿ ಹಚ್ಬೇಕು. ಅದನ್ನ ಮೂರ್ ದಿನ ಹಚ್ಬೇಕು. ಯಾಕೆಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅದ್ರ ವಿಷ ನಮ್ ದೇಹದಲ್ಲಿ ಇರುತ್ತೆ. ಯಾಕಂದ್ರೆ ಅದ್ರ ವಿಷ ನಮ್ ದೇಹದಲ್ಲಿ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರುತ್ತೆ. ಹಾಗಾಗಿ ಇನ್ನ ನೆಕ್ಸ್ಟ್ ನಮ್ಗೆಲ್ರಿಗೂ ಗೊತ್ತು, ರಾಸಾಯನಿಕ ಗೊಬ್ಬರಗಳ ಅಂಗಡಿಲಿ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅಂತ ಸಿಗುತ್ತೆ. ಆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ನ ಚೇಳು ಕುಟುಕಿದ ಜಾಗಕ್ಕೆ ಒಂದ್ ಹರಳನ್ನ ಇಟ್ಟು ಒಂದ್ ಹನಿ ನಿಂಬೆ ರಸನ ಹಿಂಡಿ ಅದ್ ಅದನ್ನ ಅದ್ರ ಸುತ್ತ ಇರೋ ಜಾಗಕ್ಕೆ ಸ್ಪ್ರೆಡ್ ಮಾಡಿದ್ರೆ ನೋವು ಬೇಗ ಒಂದ್ ಹತ್ತು ನಿಮಿಷದಲ್ಲೆಲ್ಲ ನೋವು ಉರಿ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಎರಡ್ ಬೆಳ್ಳುಳ್ಳಿ ಗಡ್ಡೆ ತಗೊಂಡು ಅದನ್ನ ನೀಟಾಗಿ ಅದ್ರ ಸಿಪ್ಪೆ ಎಲ್ಲ ಬಿಡಿಸಿ ಅದ್ರ ತೊಳೆಗಳನ್ನೆಲ್ಲ ತಗೊಂಡು ಕಲೆಕ್ಟ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಅದನ್ನ ಸಿಪ್ಪೆ ಬಿಡಿಸಿದ್ಮೇಲೆ ಅದನ್ನ ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟ್ ನ ಚೇಳು ಕುಟುಕಿದ್ದ ಜಾಗಕ್ಕೆ ದಿನಕ್ಕೆ ಒಂದ್ ಮೂರ್ ಸಾರಿ ನೀಟಾಗಿ ಪೇಸ್ಟ್ ನ ಹಚ್ತಾ ಬಂದ್ರೆ ಒಂದ್ ಎರಡ್ ಮೂರ್ ದಿನ ಹಚ್ತಾ ಬಂದ್ರೆ ನೋವು ಉರಿ ಎಲ್ಲ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಒಂದ್ ಮೂಲಂಗಿ ತಗೋಬೇಕು. ನೀಟಾಗಿ ಅದ್ರ ಮೇಲ್ಗಡೆ ಇರೋ ಲೇಯರ್ ಎಲ್ಲ ತೆಗೆದು ಅದನ್ನ ಪೇಸ್ಟ್ ಮಾಡ್ಕೋಬೇಕು. ಆ ಮೂಲಂಗಿ ಪೇಸ್ಟ್ ನ ಉಪ್ಪಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಳುಪ್ಪು ತಗೊಂಡು ಅದನ್ನು ಸಹ ಮೂಲಂಗಿ ಜೊತೆ ಎಲ್ಲ ಚೆನ್ನಾಗಿ ಅರ್ದು ಪೇಸ್ಟ್ ಮಾಡ್ಕೊಂಡು ಅದನ್ನು ಸಹ ಚೇಳು ಕುಟುಕಿತ ಜಾಗಕ್ಕೆ ಹಚ್ಚಿದ್ರೆ ವಿಷ ಏರಲ್ಲ, ಅದನ್ನ ನೋವು ಉರಿ ಊತ ಎಲ್ಲ ಕಡಿಮೆ ಆಗುತ್ತೆ. ಇದನ್ನ ಒಂದ್ ಮೂರ್ ದಿನ ಮಾಡ್ಬೋದು. ನೆಕ್ಸ್ಟ್ ಒನ್ ಟೇಬಲ್ ಸ್ಪೂನ್ ಸಾಸಿವೆ ಎಣ್ಣೆಗೆ ಒನ್ ಟೇಬಲ್ ಸ್ಪೂನ್ ಅಡಿಗೆ ಅರಿಶಿನ ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡು ಚೇಳು ಕುಟುಕಿದ ಜಾಗಕ್ಕೆ ಮತ್ತೆ ಅದ್ರ ಸುತ್ತ ಹಚ್ಚೋದ್ರಿಂದ ನೋವು ಮತ್ತೆ ಉರಿ ಕಡಿಮೆ ಆಗುತ್ತೆ. ದಿನಕ್ಕೆ ಒಂದ್ ಎರಡ್ ಸಲ ಒಂದ್ ಎರಡ್ ಮೂರ್ ದಿನ ಇದನ್ನ ಮಾಡ್ಬೋದು. ಮತ್ತೆ aloe vera gel, aloe vera gel ಸಾಮಾನ್ಯವಾಗಿ ನಿಮ್ಮ ಮನೆ ಸುತ್ತಮುತ್ತ ಎಲ್ಲ ಅಲೋವೆರಾ ಗಿಡ ಬೆಳೆದಿರುತ್ತೆ. ಅದನ್ನ ತಗೊಂಡು ಅದನ್ನ ಜೆಲ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನು ಸಹ ಆ ಜಾಗಕ್ಕೆ ಸಿಂಪಡಿಸೋದ್ರಿಂದ ನೋವು ಉರಿ ಊತ ಕಡಿಮೆ ಆಗುತ್ತೆ. ದಿನಕ್ಕೆ ಒಂದ್ ಮೂರ್ ನಾಲ್ಕು ಸಲ ಒಂದ್ ಎರಡು ದಿನದಷ್ಟು ಇದನ್ನ ಮಾಡಿ. ಮತ್ತೆ ಲಾವೆಂಡರ್ ಆಯಿಲ್, ಲಾವೆಂಡರ್ ಆಯಿಲ್ನು ಕೂಡ ಹಚ್ಬೋದು. ಹಾಗೆ ಮಿಂಟ್ ಜ್ಯೂಸು ಅಂದ್ರೆ ಪುದೀನಾ ಜ್ಯೂಸು, ಅದನ್ನ ಪುದೀನಾ ಎಲೆಗಳನ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನು ಸಹ ಜ್ಯೂಸ್ ತರ ಮಾಡಿ ಅದನ್ನು ಸಹ ಸಿಂಪಡಿಸಿದ್ರೆ ನೋವು ಉರಿಯೂತ ಕಡಿಮೆ. ಮತ್ತೆ ನಿಮ್ ಮನೆ ಸುತ್ತ ಚೇಳುಗಳು ಜಾಸ್ತಿ ಇದ್ರೆ ನಿಮ್ ಮನೆ ಸುತ್ತಮುತ್ತ ಲ್ಯಾವೆಂಡರ್ ಗಿಡ ಮತ್ತೆ ಸಿಡರ್ ಗಿಡನ ನೆಡೋದ್ರಿಂದ ಚೇಳುಗಳು ಬರೋದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಮನೆ ಹೊರಗಡೆ ಪೈಪ್ಗಳಿರುತ್ತೆ, ಆ ಪೈಪ್ಗಳು ಮತ್ತೆ ಸಂದುಗಳಲ್ಲಿ ಚೇಳುಗಳು ಬರ್ತಾ ಇದ್ರೆ ಬೋರಿಕ್ ಆಸಿಡ್ ಪೌಡ್ರನ್ನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಅದನ್ನ ಆ ಜಾಗಗಳಿಗೆ ಹಾಕೋದ್ರಿಂದ ಚೇಳುಗಳು ಮನೆ ಒಳಗಡೆ ಬರಲ್ಲ. ಹಾಗೂ ಬೇವಿನ ಎಣ್ಣೆ ಇದ್ರೆ ಅದನ್ನು ಸಹ ಸಿಂಪಡಿಸ್ಬೋದು, ಚೇಳುಗಳು ಮನೆ ಒಳಗಡೆ ಪ್ರವೇಶ ಮಾಡಲ್ಲ. ನೆಕ್ಸ್ಟ್ ಚೇಳು ಕುಟುಕಿದ ಜಾಗನ ನಾವು ನೀಟಾಗಿ ಸೋಪ್ ವಾಟರ್ ಅಲ್ಲಿ ವಾಶ್ ಮಾಡ್ಕೋಬೇಕು. ನಾವು ವಿಷ ತೆಗಿತೀವಿ ಅಂತ ಹಲ್ಲಲ್ಲಿ ಕಚ್ಚೋದಾಗ್ಲಿ, ಬ್ಲೇಡ್ ಅಲ್ಲಿ ಆ ಜಾಗನ ಕಟ್ ಮಾಡೋದಾಗ್ಲಿ, ದಾರ ಕಟ್ಟೋದಾಗ್ಲಿ, ಹಗ್ಗ ಕಟ್ಟೋದಾಗ್ಲಿ, ಮತ್ತೆ ಬಟ್ಟೆಲಿ ಬಿಗಿಯೋದಾಗ್ಲಿ ಮಾಡಬಾರ್ದು. ಹೀಗಾದ್ರೆ ರಕ್ತ ಚಲನೆ ಆಗದೆ ಗ್ಯಾಂಗ್ರೀನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ನಾವು ಇದು ಸಂಪೂರ್ಣವಾಗಿ ವಾಸಿ ಆಗೋವರ್ಗುನು ಒಬ್ರೇ ಎಲ್ಲೂ ಹೋಗ್ಬಾರ್ದು. ಯಾಕೆಂದ್ರೆ ನಮ್ಗೆ ಅದ್ ನರದ ಮೇಲೆ ಎಫೆಕ್ಟ್ ಆಗೋದ್ರಿಂದ ನಾವು ತಲೆ ಸುತ್ತು ಬೀಳ್ಬೋದು, ಸ್ಟ್ರೋಕ್ ಆಗ್ಬೋದು, ಹೀಗೆಲ್ಲ ಆಗೋದ್ರಿಂದ ನಾವು ಒಬ್ರೇ ಓಡಾಡ್ಬಾರ್ದು, ಮತ್ತೆ ನಿದ್ರೆ ಮಾತ್ರೆ ತಗೋಬಾರ್ದು. ಇದಿಷ್ಟು ಚೇಳು ಕಚ್ಚಿದಾಗ ನಾವು ಏನ್ ಮಾಡ್ಬೇಕು, ಅದು ನಮ್ಗೆ ನಮ್ ಮನೆ ಸುತ್ತಮುತ್ತ ಬರ್ದೇ ಇರಕ್ ಏನ್ ಮಾಡ್ಬೇಕು, ಚೇಳು ಕಚ್ಚಿದಾಗ ನಾವು ಹರ್ಬಲ್ ನ್ಯೂಟ್ರಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ಹೇಗೆ ನಾವು ಮನೆಯಲ್ಲೇ ಆ ನೋವು, ಉರಿ, ಊತನ ಉಪಶಮನ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.